Hi friends, welcome to my channel. ನಾನು ಇವತ್ತು top five best wonderful feel good ಮೂವಿಗಳನ್ನು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಅವು ಯಾವುವು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಬನ್ನಿ, ವಿಡಿಯೋ ಶುರು ಮಾಡೋಣ. ಯಾವಾಗಲೂ ಟಾಪ್ ಮೊದಲನೇ ಸ್ಥಾನದಲ್ಲಿ ಇರೋ ಸಿನಿಮಾ ಯಾವುದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅನಿಸುತ್ತೆ. ಅದೇ ಮುಂಗಾರು ಮಳೆ. ಈ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ನಾನು ಹೇಳೋದು ಬೇಕಾಗಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಈ ಸಿನಿಮಾ ಮಿನಿಮಮ್ ಅಂದರೂ ಎಲ್ಲರೂ ಮಿನಿಮಮ್ ಅಂದರೂ ಐದರಿಂದ ಹತ್ತು ಸಲ ನೋಡೇ ಇರ್ತೀರ. ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಹೋದರೆ ಒಂದು ದಿನ ಆದರೂ ಮುಗಿಯಲ್ಲ. ಈ ಸಿನಿಮಾ ನೆನೆಸ್ಕೊಂಡ್ರೆ ಸಾಕು, ಆ ಸಾಂಗ್ಗಳು ಮತ್ತು ಭಟ್ಟರ ಡೈಲಾಗ್, ಗಣೇಶ್ ಅವರ ಆ್ಯಕ್ಟಿಂಗ್ ಕಣ್ಣು ಮುಂದೆ ಬರುತ್ತೆ. ಮಡಿಕೇರಿಯಲ್ಲಿ ಬೀಳೋ ಮಳೆ, ಮಳೆ ಹುಡುಗನ ಪ್ರೇಮ ಕತೆ. ಈ ಸಿನಿಮಾ ಸ್ಟಾರ್ಟಿಂಗ್ನಿಂದನೇ ಎಲ್ಲರನ್ನು ನಗಿಸ್ತಾ, ಎಲ್ಲರನ್ನು ಕಚ್ಚುಗಳಿಕೊಳ್ಳೋ ಡೈಲಾಗ್ನಿಂದ ಎಲ್ಲರನ್ನು ಮೈಮರೆಸುತ್ತಾ, ಕೊನೆಗೆ ಎಮೋಷನಲ್ ಮಾಡಿ ಒಂದು wonderful feel good emotional experience ಕೊಟ್ಟಂಥ ಈ ಸಿನಿಮಾ ಈಗಲೂ ಯಾವಾಗಲೂ ಜನರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಯುತ್ತೆ, ಉಳಿದಿದೆ ಅಂತಲೇ ಹೇಳ್ತೀನಿ. ಈಗ ನಾವು ಎಂಥ ಫೀಲ್ ಗುಡ್ ಸಿನಿಮಾಗಳನ್ನು ನೋಡಿದ್ರು, ಎಂಥ ಲವ್ ಸ್ಟೋರಿ ನೋಡಿದ್ರೂ ಈ ಸಿನಿಮಾದಲ್ಲಿರೋ ಸಾಂಗ್ಸ್ ಮತ್ತು ಬಿ ಜಿ ಎಮ್ ಯಾವ ಸಿನಿಮಾದಲ್ಲೂ ಕೂಡ ಇಷ್ಟ ಆಗಲ್ಲ, ವರ್ಕ್ ಆಗಲ್ಲ ಅಂತ ಹೇಳ್ತೀನಿ. ಇನ್ನು ಟಾಪ್ ಎರಡನೇ ಸ್ಥಾನದಲ್ಲಿ ಇರೋ ಸಿನಿಮಾ ಯಾವುದು ಅಂತಲೂ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅನ್ಕೋತೀನಿ. ಮುಂಗಾರು ಮಳೆ ಅಂತ ಬಿಗ್ಗೆಸ್ಟ್ ಇಂಡಸ್ಟ್ರಿ ಹಿಟ್ ಕೊಟ್ಟು ಜನಗಳನ್ನು ಮೋಡಿ ಮಾಡಿದ ಕಾಂಬಿನೇಷನ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮತ್ತು ಯೋಗರಾಜ್ ಭಟ್ ಅವರ ಎರಡನೇ ಕಾಂಬಿನೇಷನ್ ಸಿನಿಮಾ ಗಾಳಿಪಟ. ಈ ಸಿನಿಮಾ ಯಾರು ಎಷ್ಟು ಸಲ ನೋಡಿರ್ತಾರಂತ ಲೆಕ್ಕ ಹಾಕಕ್ಕೂ ಸಹ ಆಗಲ್ಲ. ದಿಗಂತ್ ಮತ್ತು ರಾಜೇಶ್ ಕೃಷ್ಣ ಅವರ ಕಾಂಬಿನೇಷನ್, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕಾಮಿಡಿ ಆ್ಯಕ್ಟಿಂಗ್ ಮತ್ತು ಎಮೋಷನಲ್ ಆ್ಯಕ್ಟಿಂಗ್, ಈ ಸಿನಿಮಾ ಒಂದು wonderful experience feel good cinema ಅಂತಲೇ ಹೇಳ್ತೀನಿ. ಈ ಸಿನಿಮಾದಲ್ಲಿರೋ ಸೀನ್ಸ್ ಮತ್ತು ಈ ಸಿನಿಮಾ ನಡೆಯೋ ಜಾಗ, ಈ ಸಿನಿಮಾದಲ್ಲಿರೋ ಸಾಂಗ್ಸ್ ಎಲ್ಲ ಈ ಸಿನಿಮಾ ಶಾಶ್ವತವಾಗಿ ಮನಸ್ಸಲ್ಲಿ ಉಳಿಯೋ ಥರ ಮಾಡಿಬಿಟ್ಟಿದೆ. ಗಾಳಿಪಟ ಅಂತ ಸಿನಿಮಾ ನೆನೆಸ್ಕೊಂಡ್ರೆ ಸಾಕು, ಅಲ್ಲಿರೋ ಸಾಂಗ್ಸ್ ಮತ್ತು ಡ್ರಾಕುಲಾ ಅನ್ನೋ ಕ್ಯಾರೆಕ್ಟರ್ ಮತ್ತು ಹಂದಿ ಬಾಲ ಈಗಾದರೂ ನೆನಪಿಗೆ ಬರುತ್ತೆ. ಇನ್ನು ಟಾಪ್ ತ್ರೀಯಲ್ಲಿ ಬರೋ ಸಿನಿಮಾ ಯಾವುದಪ್ಪ ಅಂದರೆ ನಮ್ಮ ಅಭಿಮಾನಿಗಳ ನೆಚ್ಚಿನ ದೇವರಾದಂಥ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡಿರೋ ಪರಮಾತ್ಮ ಸಿನಿಮಾ. ಈ ಸಿನಿಮಾ ಎಲ್ಲರಿಗೂ ಎಷ್ಟು special different feel good cinema ಅಂದರೆ, ಈ ಸಿನಿಮಾದಲ್ಲಿರೋ ಸಾಂಗ್ಸ್ ಮತ್ತು ಅಪ್ಪು ಅವರ ಆ್ಯಕ್ಟಿಂಗ್ ಮತ್ತು ದೀಪಾ ಸನ್ನಿಧಿ ಅವರ ಪರ್ಫಾರ್ಮೆನ್ಸ್ ಎಲ್ಲ ಸೇರಿ ಒಂದು ಅದ್ಭುತ ಎಮೋಷನಲ್ ಫೀಲ್ ಗುಡ್ ಸಿನಿಮಾ ಅಂತಲೇ ಹೇಳ್ತೀನಿ. ಪರಮ್ ಮತ್ತು ದೀಪಾ ಅವರ ಮಧ್ಯೆ ನಡೆಯುವಂಥ ಡಿಫ್ರೆಂಟ್ ಲವ್ ಸ್ಟೋರಿ ಮತ್ತು ಅವರು ಮಾತಾಡೋ ಕಚಗುಳಿ ಡೈಲಾಗ್ ಮತ್ತು ಈ ಸಿನಿಮಾ ನಡೆಯುವಂಥ ಜಾಗ, ಭಟ್ಟರ ಡೈಲಾಗ್ಸ್ ಮತ್ತು ಸಾಂಗ್ಸ್ ಎಲ್ಲ ಸೇರಿ ಅದ್ಭುತವಾಗಿ ಈ ಸಿನಿಮಾ ಎಲ್ಲರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದಿದೆ ಅಂತಲೇ ಹೇಳ್ತೀನಿ. ಇನ್ನು ಈ ಸಿನಿಮಾ ಪೂರ್ತಿ ಒಂದು ಕಡೆ ಆದರೆ ಆ ಕ್ಲೈಮ್ಯಾಕ್ಸೇ ಒಂದು ಕಡೆ ಎಲ್ಲರನ್ನೂ ಎಮೋಷನಲ್ ಆಗಿ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಕಣ್ಣೀರು ಬರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಬರೋ ಸಿನಿಮಾ ದಿಯಾ. ಈ ಸಿನಿಮಾ ಯಾರಿಗೆ ಎಷ್ಟೊಂದು ಸ್ಪೆಷಲ್ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಸಿನಿಮಾ ನನಗಂತೂ ತುಂಬ ಅಂದರೆ ತುಂಬ ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ತೀನಿ.
ಈ cinema almost love story cinema ನೋಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಈ ಸಿನಿಮಾ ಆಲ್ಮೋಸ್ಟ್ ಜನ ಎಲ್ಲ ನೋಡಿರ್ತಾರೆ. ಬಟ್ ನೋಡದೇ ಇರೋರು ಮಾತ್ರ ಈ ಸಿನಿಮಾ ಖಂಡಿತವಾಗಿ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಈ ಸಿನಿಮಾದಲ್ಲಿ ಬರೋ ಕ್ಯಾರೆಕ್ಟರ್ಸ್ ಮತ್ತು ಈ ಸಿನಿಮಾದಲ್ಲಿರೋ ಲವ್ ಸ್ಟೋರಿ ಎಲ್ಲ ತುಂಬ ಅಂದರೆ ತುಂಬ ಫ್ರೆಶ್ ಫೀಲ್ ಕೊಡುತ್ತೆ. ಈ ಸಿನಿಮಾ ಪೂರ್ತಿ ಒಂದು feel good wonderful emotional journey ಆಗಿರುತ್ತೆ. ಈ ಸಿನಿಮಾದಲ್ಲಿ ಬರೋ ಕ್ಯಾರೆಕ್ಟರ್ಸ್ ಮತ್ತು ಆ ಕ್ಯಾರೆಕ್ಟರ್ಸ್ ಮಾತಾಡೋ ಮಾತು, ಡೈಲಾಗ್ಸ್ ಎಲ್ಲ ಅದ್ಭುತ ಫೀಲ್ ಕೊಡ್ತವೆ ಅಂತಲೇ ಹೇಳ್ತೀನಿ. ಈ ಸಿನಿಮಾದಲ್ಲಿ ಬರೋ ಕ್ಲೈಮ್ಯಾಕ್ಸ್ ಅಂತೂ ನೋಡಿದವರು ಪ್ರತಿಯೊಬ್ಬರು ಮರೆಯೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. Life is surprise and miracle ಅನ್ನೋದು ಈ ಸಿನಿಮಾ ಫುಲ್ ಜಸ್ಟಿಫಿಕೇಷನ್ ಮಾಡುತ್ತೆ. ಈ ಸಿನಿಮಾ ನೋಡಿಲ್ಲ ಅಂದರೆ ದಯವಿಟ್ಟು ಖಂಡಿತವಾಗಿ ಎಲ್ಲರೂ ನೋಡಿ ಅಂತ ಹೇಳ್ತೀನಿ. ಈ ಸಿನಿಮಾದಲ್ಲಿ ಬರೋ ಎಲ್ಲ ಸೀನ್ಗಳು ಒಂದೊಂದು ಸೀನ್ ಕೂಡ ತುಂಬ ಫ್ರೆಶ್ ಆಗಿರ್ತವೆ ಅಂತಲೇ ಹೇಳ್ತೀನಿ. ಈ ಸಿನಿಮಾದಲ್ಲಿರೋ ಬಿ ಜಿ ಎಮ್ ಮ್ಯೂಸಿಕ್ ಅಂತೂ next level emotional B G M ಅಂತಲೇ ಹೇಳ್ತೀನಿ. ನನಗಂತೂ ಈ cinema all time fresh feel ಕೊಡುವಂಥ ಫೀಲ್ ಗುಡ್ ಸಿನಿಮಾ ಅಂತಲೇ ಹೇಳ್ತೀನಿ. ಇನ್ನು ಟಾಪ್ ಐದನೇ ಸ್ಥಾನದಲ್ಲಿ ಇರುವಂಥ ಸಿನಿಮಾ ಯಾವುದು ಅಂದರೆ Love Mocktail one and two. ಈ ಸಿನಿಮಾಗಳನ್ನು ಎರಡು ಒಂದೇ ಟಾಪಿಕ್ನಲ್ಲಿ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಇವು ಎರಡು ಒಂದೇ ಕತೆ, ಒಂದೇ ಸಿನಿಮಾ ಆಗಿರೋದ್ರಿಂದ ಒಂದರಲ್ಲೇ ಹೇಳ್ತಾ ಇದ್ದೀನಿ. ಲವ್ ಮಾಕ್ಟೇಲ್ ಒನ್ ಸಿನಿಮಾನ ನೀವು ಎಲ್ಲರೂ ಆಲ್ರೆಡಿ ನೋಡೇ ಇರ್ತೀರ. ಈ ಸಿನಿಮಾ ಕೊಟ್ಟಂಥ ಹೊಸ ಅನುಭವ, ಹಳೆಯ ಲವ್ ಸ್ಟೋರಿ, ಆ ಸಿನಿಮಾದಲ್ಲಿ ಬರೋ ಕ್ಯಾರೆಕ್ಟರ್ಸ್ ಮತ್ತು ರಾಘು ದೀಕ್ಷಿತ್ ಅವರ B G M and songs ಅಂತೂ ನೆಕ್ಸ್ಟ್ ಲೆವೆಲ್ ಮನಸ್ಸಿಗೆ ಫ್ರೆಶ್ ಆಗಿ ಎಕ್ಸ್ಪೀರಿಯನ್ಸ್ ಕೊಡ್ತವೆ ಅಂತಲೇ ಹೇಳ್ತೀನಿ. ಈ ಸಿನಿಮಾದಲ್ಲಿ ಬರೋ ಒಂದೊಂದು ಸಾಂಗ್ಸ್ ಮತ್ತು ಬಿ ಜಿ ಎಮ್ ಮತ್ತು ಕ್ಯಾರೆಕ್ಟರ್ಗಳು ಯಾವಾಗಲೂ ಫ್ರೆಶ್ ಆಗಿ ಕಾಣ್ತವೆ. ಈ ಸಿನಿಮಾ ಯಾವಾಗಲೂ ಒಂದು ಎಮೋಷನಲ್ ಜರ್ನಿ ಆಗಿರುತ್ತೆ ಅಂತಲೇ ಹೇಳ್ತೀನಿ. Love Mocktail one darling Krishna ಅವರ ಡೈರೆಕ್ಷನ್ನಲ್ಲಿ ಬಂದಿರೋ ಮೊದಲನೇ ಸಿನಿಮಾ, ಲವ್ ಮಾಕ್ಟೇಲ್ ಟು ಎರಡನೇ ಸಿನಿಮಾ. ಎರಡು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಿ ಎಲ್ಲರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದಿದ್ದಾವೆ ಅಂತಲೇ ಹೇಳ್ತೀನಿ. ಎರಡು ಅದ್ಭುತ ಎಮೋಷನಲ್ ಫೀಲ್ ಗುಡ್ ಸಿನಿಮಾ ಆಗಿದ್ದಾವೆ ಅಂತಲೇ ಹೇಳ್ತೀನಿ. ಸಿನಿಮಾ ಸ್ಟಾರ್ಟಿಂಗ್ನಿಂದನೇ ಒಂಥರ ಶುರುವಾದರೆ ಕ್ಲೈಮ್ಯಾಕ್ಸ್ ಎಲ್ಲರನ್ನು ಎಮೋಷನಲ್ ಆಗಿ ಮಾಡಿಬಿಡುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಲವ್ ಮಾಕ್ಟೇಲ್ ಟು ವಿಚಾರಕ್ಕೆ ಬಂದರೆ, ಸಿನಿಮಾ ಸ್ಟಾರ್ಟಿಂಗ್ನಿಂದ ಶುರುವಾಗೋದು ಒಂದು ರೊಮ್ಯಾಂಟಿಕ್ ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ, ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ಬರ್ತಾ ಬರ್ತಾ ಎಮೋಷನಲ್ ಆಗಿ ಎಲ್ಲರನ್ನೂ ಅಳಿಸುತ್ತೆ ಅಂತಲೇ ಹೇಳ್ತೀನಿ. ಈ ಎಲ್ಲ ಸಿನಿಮಾಗಳು ನಾನು ಪದೇ ಪದೇ ನೋಡುವಂಥ all time favourite emotional feel good ಸಿನಿಮಾಗಳು ಅಂತಲೇ ಹೇಳ್ತೀನಿ. ಈಗ ಬರ್ತಿರೋ ಸಿನಿಮಾಗಳಲ್ಲಿ ಬಜೆಟ್ ಜಾಸ್ತಿ ಆಗಿರ್ಬೋದು, ಕಲೆಕ್ಷನ್ ಜಾಸ್ತಿ ಮಾಡ್ಬೋದು, ಆದರೆ ಈ ಸಿನಿಮಾಗಳು ಕೊಟ್ಟಂಥ ಫ್ರೆಶ್ ಎಕ್ಸ್ಪೀರಿಯನ್ಸ್, ಎಮೋಷನಲ್ ಫೀಲಿಂಗ್ ಭಾವನೆಗಳನ್ನು ಈಗ ಬರೋ ಯಾವ ಸಿನಿಮಾಗಳಿಗೂ ಕೊಡೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ ಅಂತಲೇ ನನ್ನ ಅನಿಸಿಕೆ. ಈಗ ಬರೋ ಸಾಂಗ್ಸ್ಗಳು, ಸಿನಿಮಾಗಳು ಈ ಸಿನಿಮಾಗಳಿಗೆ ಒಂದು ಕಾಲು ಭಾಗ ಸರಿ ಸಮ ಇಲ್ಲ ಅಂತ ಹೇಳ್ತೀನಿ. ಈ ಆರು ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಈ ಸಿನಿಮಾಗಳಲ್ಲಿ ನೀವು ಯಾವುದು ಎಷ್ಟು ಸಲ ನೋಡಿದ್ದೀರಾ ಅಂತ ಹೇಳಿ.